ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಯಾವ ಗ್ರಹವು ಹೆಚ್ಚು ದಿನವನ್ನು ಹೊಂದಿದೆ? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಶುಕ್ರ, ಆಪ್ಷನ್ ಸಿ ಬುಧ, ಆಪ್ಷನ್ ಡಿ ಗುರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ ಗ್ರಹ. ಶುಕ್ರ ಗ್ರಹವು ಹೆಚ್ಚು ದಿನವನ್ನು ಹೊಂದಿದ ಗ್ರಹ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ನೀರಿನ ಬಳಕೆಯನ್ನು ಹೊಂದಿದೆ? Option A Maharashtra, option B Punjab, option C Uttar Pradesh, option D Rajasthan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಮಹಾರಾಷ್ಟ್ರ ರಾಜ್ಯವು ಅತಿ ಹೆಚ್ಚು ನೀರಿನ ಬಳಕೆಯನ್ನು ಹೊಂದಿದ ರಾಜ್ಯವಾಗಿದೆ. ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಚಿಹ್ನೆ ಯಾವುದು? ಆಪ್ಷನ್ ಎ ಕಮಲ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಅಶೋಕ ಸ್ತಂಭ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಶೋಕ ಸ್ತಂಭ. ಭಾರತದ ರಾಷ್ಟ್ರೀಯ ಚಿಹ್ನೆ ಅಶೋಕ ಸ್ತಂಭ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ರೋಗಕ್ಕೆ ಲಸಿಕೆಯನ್ನು ಮೊದಲು ಅಭಿವೃದ್ಧಿಪಡಿಸಲಾಯಿತು? ಆಪ್ಷನ್ ಎ TB, option B ಸಿಡುಬು, option C polio, option D malaria. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಲೇರಿಯಾ. ಮಲೇರಿಯಾ ರೋಗಕ್ಕೆ ಲಸಿಕೆಯನ್ನು ಮೊದಲು ಅಭಿವೃದ್ಧಿಪಡಿಸಲಾಯಿತು. ಮುಂದಿನ ಪ್ರಶ್ನೆ, ಗೌತಮ ಬುದ್ಧನ ಬಾಲ್ಯದ ಹೆಸರು ಏನು? Option A Siddharth, option B Chandragupta, option C Ashoka, option D Arjuna. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿದ್ಧಾರ್ಥ್. ಗೌತಮ ಬುದ್ಧನ ಬಾಲ್ಯದ ಹೆಸರು ಸಿದ್ಧಾರ್ಥ್ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಯಾವ ದೇಶದಲ್ಲಿ ಭಾನುವಾರದ ರಜೆ ಇಲ್ಲ? Option A China, option B Bharat, option C Japan, option D Saudi Arabia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾ. ಪ್ರಪಂಚದ ಸೌದಿ ಅರೇಬಿಯಾ ದೇಶದಲ್ಲಿ ಭಾನುವಾರದ ರಜೆ ಇರುವುದಿಲ್ಲ. ಮುಂದಿನ ಪ್ರಶ್ನೆ, ಯಾವ ದೇಶವು ಹಾರುವ ಕಾರನ್ನು ತಯಾರಿಸಿದೆ? ಆಪ್ಷನ್ ಎ ಚೀನಾ ದೇಶ, ಆಪ್ಷನ್ ಬಿ ಭಾರತ ದೇಶ, ಆಪ್ಷನ್ ಸಿ ಜಪಾನ್ ದೇಶ, ಆಪ್ಷನ್ ಡಿ ಅಮೆರಿಕಾ ದೇಶ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್ ದೇಶ. ಜಪಾನ್ ದೇಶವು ಹಾರುವ ಕಾರನ್ನು ತಯಾರಿಸಿದ ದೇಶವಾಗಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ಹಾಡಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? Option A 52 second, option B 65 second, option C 72 second, option D 60 second. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 52 ಸೆಕೆಂಡ್. ರಾಷ್ಟ್ರಗೀತೆಯನ್ನು ಹಾಡಲು 52 ಸೆಕೆಂಡ್ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಕೋಲ್ಗೇಟ್ನಲ್ಲಿ ಯಾವ ಪ್ರಾಣಿಯ ರಕ್ತವನ್ನು ಬೆರೆಸಲಾಗುತ್ತದೆ? ಆಪ್ಷನ್ ಎ ಒಂಟೆ, ಆಪ್ಷನ್ ಬಿ ಇರುವೆ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಯಾವುದರದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದರದೂ ಇಲ್ಲ. ಕೋಲ್ಗೇಟ್ನಲ್ಲಿ ಯಾವ ಪ್ರಾಣಿಯ ರಕ್ತವನ್ನು ಬೆರೆಸಲಾಗುವುದಿಲ್ಲ. ಮುಂದಿನ ಪ್ರಶ್ನೆ, ಬುದ್ಧಿವಂತಿಕೆಯ ಮೇಲೆ ಬೀಳುವ ಕಲ್ಲು ಎಂಬ ಭಾಷಾ ವೈಶಿಷ್ಟ್ಯದ ಸರಿಯಾದ ಅರ್ಥವೇನು? ಆಪ್ಷನ್ ಎ ಪ್ರತಿಭಾವಂತ, ಆಪ್ಷನ್ ಬಿ ಮೋಸದ ಸ್ನೇಹಿತ, ಆಪ್ಷನ್ ಸಿ ಮೂರ್ಖನಾಗು, ಆಪ್ಷನ್ ಡಿ ಹುಚ್ಚನಾಗು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹುಚ್ಚನಾಗು. ಬುದ್ಧಿವಂತಿಕೆಯ ಮೇಲೆ ಬೀಳುವ ಕಲ್ಲು ಎಂದರೆ ಹುಚ್ಚನಾಗು ಎಂದು ಅರ್ಥ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಾನವ ರಕ್ತವನ್ನು ಎಷ್ಟು ದಿನಗಳವರೆಗೆ ಸಂಗ್ರಹಿಸಬಹುದು? ಆಪ್ಷನ್ ಎ 24 ದಿನ, ಆಪ್ಷನ್ ಬಿ 35 ದಿನ, ಆಪ್ಷನ್ ಸಿ 12 ದಿನ, ಆಪ್ಷನ್ ಡಿ 15 ದಿನಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 35 ದಿನಗಳು. ಮಾನವ ರಕ್ತವನ್ನು 35 ದಿನಗಳವರೆಗೆ ಸಂಗ್ರಹಿಸಬಹುದು. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಮಾಡಲಾಗಿಲ್ಲ? ಆಪ್ಷನ್ ಎ ಕೇರಳದಲ್ಲಿ, ಆಪ್ಷನ್ ಬಿ ಅಸ್ಸಾಂನಲ್ಲಿ, ಆಪ್ಷನ್ ಸಿ ತಮಿಳುನಾಡಿನಲ್ಲಿ, ಆಪ್ಷನ್ ಡಿ ಕಾಶ್ಮೀರದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಶ್ಮೀರದಲ್ಲಿ. ಭಾರತದ ಕಾಶ್ಮೀರದ ರಾಜ್ಯದಲ್ಲಿ ಆಧಾರ್ ಕಾರ್ಡನ್ನು ಮಾಡಲಾಗಿಲ್ಲ. ಮುಂದಿನ ಪ್ರಶ್ನೆ, ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ಎಲ್ಲಿ ನೀಡಿದನು? Option A Bodh Gaya, option B Shravasti, option C Sarnath, option D ಶ್ರೀನಗರದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಾರನಾಥದಲ್ಲಿ. ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ಸಾರನಾಥದಲ್ಲಿ ನೀಡಿದನು. ಮುಂದಿನ ಪ್ರಶ್ನೆ, ಕ್ಯಾನ್ಸರ್ ಸಾಧ್ಯತೆಯನ್ನು ಉಂಟು ಮಾಡುವ ಚಟ ಯಾವುದು? ಆಪ್ಷನ್ ಎ ತಂಬಾಕು, ಆಪ್ಷನ್ ಬಿ ಮದ್ಯ, ಆಪ್ಷನ್ ಸಿ ಅಫೀಮು, ಆಪ್ಷನ್ ಡಿ ಅಕ್ಕಿಯಿಂದ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತಂಬಾಕು. ತಂಬಾಕು ತಿನ್ನುವ ಚಟದಿಂದ ಕ್ಯಾನ್ಸರ್ ಬರುವ ಸಾಧ್ಯತೆ ಇರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಮಂಗ, ಆಪ್ಷನ್ ಡಿ ಅಳಿಲು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಳಿಲು. ಅಳಿಲು ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ. ಮುಂದಿನ ಪ್ರಶ್ನೆ, ಮರುಭೂಮಿ ಹಡಗು ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಆನೆಗೆ, ಆಪ್ಷನ್ ಬಿ ಕುರಿಗಳಿಗೆ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಜಿರಾಫೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಒಂಟೆ. ಒಂಟೆಯನ್ನು ಮರುಭೂಮಿ ಹಡಗು ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ರೆಫ್ರಿಜರೇಟರ್ನಲ್ಲಿ ಯಾವ ಅನಿಲವನ್ನು ತುಂಬಿಸಲಾಗುತ್ತದೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಹೈಡ್ರೋಜನ್, ಆಪ್ಷನ್ ಸಿ nitrogen, option D Freon. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಿಯಾನ್. ರೆಫ್ರಿಜರೇಟರ್ನಲ್ಲಿ ಪ್ರಿಯಾನ್ ಅನಿಲವನ್ನು ತುಂಬಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಪ್ಲಾಸ್ಟಿಕ್ ಮನೆಗಳನ್ನು ತಯಾರಿಸಲಾಗುತ್ತದೆ? ಆಪ್ಷನ್ ಎ ಪನಾಮಾ ದೇಶ, ಆಪ್ಷನ್ ಬಿ ಜರ್ಮನಿಯಲ್ಲಿ, ಆಪ್ಷನ್ ಸಿ ಬ್ರಿಟನ್ನಲ್ಲಿ, ಆಪ್ಷನ್ ಡಿ ಜಪಾನ್ನಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪನಾಮಾ ದೇಶ. ಪನಾಮಾ ದೇಶದಲ್ಲಿ ಪ್ಲಾಸ್ಟಿಕ್ ಮನೆಗಳನ್ನು ತಯಾರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಹಸುವಿನ ವಯಸ್ಸು ಎಷ್ಟು? ಆಪ್ಷನ್ ಎ 10 ವರ್ಷಗಳು, ಆಪ್ಷನ್ ಬಿ 12 ವರ್ಷಗಳು, ಆಪ್ಷನ್ ಸಿ 16 ವರ್ಷಗಳು, ಆಪ್ಷನ್ ಡಿ 20 ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 16 ವರ್ಷಗಳು. ಹಸುವಿನ ವಯಸ್ಸು 16 ವರ್ಷಗಳು ಆಗಿದೆ. ಮುಂದಿನ ಪ್ರಶ್ನೆ, ತಾಜ್ ಮಹಲ್ನಲ್ಲಿ ಎಷ್ಟು ಕೊಠಡಿಗಳಿವೆ? ಆಪ್ಷನ್ ಎ 20 ಕೊಠಡಿಗಳು, ಆಪ್ಷನ್ ಬಿ 22 ಕೊಠಡಿಗಳು, ಆಪ್ಷನ್ ಸಿ 24 ಕೊಠಡಿಗಳು, ಆಪ್ಷನ್ ಡಿ 42 ಕೊಠಡಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 22 ಕೊಠಡಿಗಳು. ತಾಜ್ ಮಹಲ್ನಲ್ಲಿ ಒಟ್ಟು 22 ಕೊಠಡಿಗಳು ಇವೆ. ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ಸುಂದರವಾದ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಬಿಳಿ ಪಾರಿವಾಳ, ಆಪ್ಷನ್ ಡಿ ಫ್ಲೇಮಿಂಗೋ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಫ್ಲೇಮಿಂಗೋ. ವಿಶ್ವದ ಅತ್ಯಂತ ಸುಂದರವಾದ ಪಕ್ಷಿ ಫ್ಲೇಮಿಂಗೋ ಆಗಿದೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.